ಮನಸೊಳಗೆ ನೀನು, ಮನಸ್ಸೇ ನೀನು, ಮರಿತೀನ ಹೇಳು ನಾನಿನ್ನ. ನೆನಪಾದಾಗ ನೀನು ಕಣ್ಮುಚ್ಚಿ ಕೂರ್ತೀನಿ ನಾನು, ಕಣ್ಣೊಳಗೆ ಕಾಣುತ್ತಾ ಹೋದೆ ನಾನಿನ್ನ. ಕಣ್ಮುಂದೆ ಬಂದು ಮನಸ್ಸೊಳಗೆ ಉಳಿದೆ, ಕಾರಣ ಸಿಗಲಿಲ್ಲ ನೋಡಿ ನಿನ್ನ ಇಷ್ಟಪಡದಿರಲು. ಸೆಳೆಯಿತು ಮನಸ್ಸನ್ನೇ ನಿನ್ನ ಕೋಲ್ಮಿಂಚಿನ ಕಣ್ಗಳು, ಕಾಡುವೆ ನೀನೇ ಈಗ ನನ್ನ ಹಗಲು ರಾತ್ರಿ ಕನಸಲು. ಹೆಚ್ಚೇನೂ ಆಸೆ ಇಲ್ಲ, ಸಂಗತಿಯಾಗಿ ನೀನಿರು ಜೊತೆಯಲ್ಲಿ, ಎಂದೂ ಬರಸೋದಿಲ್ಲ ನಿನ್ನ ಕಣ್ಣಿಂದ ದುಃಖದ ಕಂಬನಿ. ನಿನ್ನ ಖುಷಿಯೊಂದೇ ನನ್ನ ಮೊದಲ ಆದ್ಯತೆ, ಮನಸಾರೆ ಇಷ್ಟಪಟ್ಟಿರುವೆ ನೀನೇ ನನ್ನ ದೊರೆಸಾನಿ. ನಿನ್ನ ಖುಷಿಯೊಂದೇ ನನ್ನ ಮೊದಲ ಆದ್ಯತೆ, ಮನಸಾರೆ ಇಷ್ಟಪಟ್ಟಿರುವೆ ನೀನೇ ನನ್ನ ದೊರೆಸಾನಿ, ನೀನೇ ನನ್ನ ದೊರೆಸಾನಿ.